ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 19. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ಗೆ ಚಂದನ ಬಗ್ಗೆ ಎಲ್ಲ ಗೊತ್ತಾದರೂ ಅವನ ಜೊತೆ ಹೊರಗಡೆ ಮಾತಾಡಿದ್ದನ್ನು ನಾನೇ ನೋಡಿದ್ದೀನಿ ಅಂತ ಮತ್ತೆ ಅನುಮಾನದ ಛಾಯೆ ಕಾಣುತ್ತೆ. ಅದಕ್ಕೆ ರಾಹುಲ್ ಕೋಪದಿಂದ ಚಂದು ಬಗ್ಗೆ ಏನು ಗೊತ್ತು ಎನ್ನುತ್ತಾನೆ. ಅದಕ್ಕೆ ವಿಕಾಸ್, ನನಗೆ ಚಂದು ಬಗ್ಗೆ ಗೊತ್ತಿಲ್ಲ, ಆದರೆ ಆರ್ಯನ್ ಬಗ್ಗೆ ಗೊತ್ತು ಎಂದು ಆರ್ಯನ್ ಚಂದುನ ಲವ್ ಮಾಡ್ತಿದ್ದಾನೆ ಎನ್ನುತ್ತಾನೆ. ಮುಂದೆ ಆ ಮಾತು ಕೇಳಿದ ರಾಹುಲ್ ಕೋಪದಲ್ಲೇ ಶಡಪ್ ವಿಕಾಸ್, ಇಲ್ಲಿರೋದೆಲ್ಲ ಕಲ್ಪನೆ ಮಾಡಿ ಹೇಳಬೇಡ, ಗೊತ್ತಾಯ್ತಾ ಅಂತ ಕೋಪದಿಂದಲೇ ಅವನ ಮುಂದೆ ಹೇಳ್ತಾನೆ. ಅದಕ್ಕೆ ವಿಕಾಸು ಮುಖ ಸಪ್ಪೆ ಮಾಡಿಕೊಂಡು, ನಿಜ ಹೇಳ್ತಿದ್ದೀನಿ ಕಣೋ, ಕಲ್ಪನೆ ಮಾಡಿ ಹೇಳ್ತಿಲ್ಲ ಅಂತ ಬಾಡಿದ ಮುಖದಿಂದ ತಲೆ ಬಗ್ಸಿ ಕೂರ್ತಾನೆ. ರಾಹುಲ್, ನೀನು ತಪ್ಪು ತಿಳ್ಕೊಂಡಿದ್ಯಾ ವಿಕ್ಕಿ, ಚಂದು ಮಾತಾಡೋದನ್ನು ಎಲ್ಲ ನೋಡಿದಾಗ ಆ ಹುಡುಗಿ ಆರ್ಯನ್ ಸರ್ ಅಂತಾನೆ ಹೇಳಿದ್ದು ಕಣೋ. ನಾನು ಚಂದು ಬಗ್ಗೆ ಎಲ್ಲ ವಿಚಾರಿಸಿದ್ದೀನಿ ನಭಾ ಹತ್ರ. ಅವಳಿಗೆ ಮುಂಚೆಯಿಂದನೂ ಯಾರೂ ಫ್ರೆಂಡ್ಸ್ ಇಲ್ಲ. ಇನ್ನು ಹುಡುಗರ ವಿಷಯ ತಗೊಂಡ್ರೆ ಆ ಹುಡುಗಿ ಯಾರನ್ನಾದರೂ ಲವ್ ಮಾಡೋದಿರಲಿ, ಫ್ರೆಂಡ್ಶಿಪ್ ಕೂಡ ಇಲ್ಲ. ಅವಳ ಜೀವನದಲ್ಲಿ ಅಪ್ಪ ಅಣ್ಣ ಬಿಟ್ಟರೆ ಹೊಸದಾಗಿ ಬಂದಿರೋ ಬೇಕುಫ ನೀನೇ ಕಣೋ ಎಂದು ವಿಕಾಸ್ ಭುಜದ ಮೇಲೆ ಕೈ ಇಡ್ತಾನೆ. ತುಸು ಬೇಸರದಲ್ಲೇ ವಿಕಾಸ್, ಅದೆಲ್ಲ ನನಗೆ ಗೊತ್ತಿಲ್ಲ ರಾಹುಲ್, ನಿನಗೆ ನೆನಪಿರ್ಬೇಕಲ್ವಾ ವಂಶಿ ಪ್ರಾಜೆಕ್ಟ್ ಬಗ್ಗೆ ಅಂದ. ಅದಕ್ಕೆ ರಾಹುಲ್ ಹೌದು ಅನ್ನೋ ಥರ ತಲೆ ಆಡಿಸ್ತಾನೆ. ಅದರ ಕೊಟೇಶನ್ ಚಂದು ರೆಡಿ ಮಾಡಿದ್ದು ಅಂದ ವಿಕಾಸ್. ಅದಕ್ಕೆ ರಾಹುಲ್, ಚಂದು ವಂಶಿ ಆಫೀಸ್ನಲ್ಲಿ PA ಆಗಿದ್ಲು ಅಂತ ನನಗೂ ಗೊತ್ತು ಅಂದ. ವಿಕಾಸ್, ಹೂ ಕಣೋ, ಅದು ಆಕ್ಸೆಪ್ಟ್ ಆದಮೇಲೆ ನನ್ನ ಮತ್ತು ಆರ್ಯನ್ ಜೊತೆ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಚಂದುನ ಮದುವೆ ಆಗಿರೋ ಹುಡುಗ ನಾನೇ ಅಂತ. ಅದಕ್ಕೆ ಆರ್ಯನ್, ನೀವು ತುಂಬ ಲಕ್ಕಿ ಅನಿಸುತ್ತೆ ಮಿಸ್ಟರ್ ವಿಕಾಸ್ ಅಂದು ನನ್ನ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂದ. ಆ ಕ್ಷಣಕ್ಕೆ ಕೋಪ ಬಂತು. ನಾನು what you mean mister Aryan ಅಂದೆ. ಅವನು, ವೆರಿ ಸಿಂಪಲ್ ಮಿಸ್ಟರ್ ವಿಕಾಸ್, ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದ ಹುಡುಗಿನ ನೀವು ಮದುವೆ ಆದ್ರಿ ಅಂದ. ಅದಕ್ಕೆ ವಿಕಾಸ್ ಕೋಪದಿಂದ, ಲುಕ್ ಮಿಸ್ಟರ್ ಆರ್ಯನ್, ನೀವು ಏನೇ ಹೇಳೋದಿದ್ರು ಸರಿಯಾಗಿ ಹೇಳಿ ಅಂದೆ. ಅದಕ್ಕೆ ಆರ್ಯನ್, ಚಂದು ನಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ಲು, ಸೊ ನನಗೆ ಗೊತ್ತಿಲ್ಲದೆ ಅವಳನ್ನು ಲವ್ ಮಾಡಿದೆ. She is very cute and innocent girl. ಯಾರನ್ನಾದರೂ attract ಮಾಡೋ ಗುಣ ನಡತೆ ಇದೆ ಅವಳಲ್ಲಿ. ಅದಕ್ಕೆ ನಾನು ತುಂಬ ಇಷ್ಟಪಟ್ಟೆ. ಅದನ್ನು ನಮ್ಮ ಮನೇಲಿ ಹೇಳಿದ್ದೆ. ಅಪ್ಪ ಅವಳ ಹತ್ರ ನಾನೊಮ್ಮೆ ವಿಚಾರಿಸ್ತೀನಿ ಅಂದು. ಸರಿ ಅಂತ ನಾನು ಸುಮ್ಮನೆ ಆದೆ.
ಅಪ್ಪ ಅವಳ ಹತ್ರ ಇಂಡೈರೆಕ್ಟಾಗಿ ಮದುವೆ ಯಾವಾಗ ಮಾಡ್ಕೋತೀಯಾ ಅಂತ ಕೇಳಿದಾಗ ಅದಕ್ಕೆ ಚಂದು, ಅಂಕಲ್ ನನಗೆ ಫಸ್ಟ್ ಸ್ಟಡಿ ಮಾಡಬೇಕು, ಆಮೇಲೆ ನಾನು ಇಂಡಿಪೆಂಡೆಂಟಾಗಿ ದುಡಿಬೇಕು, ಆಗ ಮದುವೆ ಆಗೋ ಯೋಚನೆ ಮಾಡ್ತೀನಿ, ಅಪ್ಪನಿಗೂ ಕೂಡ ಇದೇ ಕನಸು ಅಂತ ಹೇಳ್ತಾರೆ. ಅದಾದಮೇಲೆ ಅಪ್ಪ ಬಂದು ನನ್ನ ಹತ್ರ ಇವಾಗಲೇ ಏನೂ ಹೇಳಬೇಡ, ಅವಳು ಓದು ಮುಗಿಲಿ, ಆಮೇಲೆ ನಾನೇ ದಯಾನಂದ ಹತ್ರ ಮಾತಾಡ್ತೀನಿ ಅಂದರು. ಅದಾದಮೇಲೆ ಅವಳ ಮೇಲಿನ ಕನಸಿನ ಗೋಪುರನೇ ಕಟ್ಟಿದ್ದೆ. ಅವಳ ಜೊತೆ ಬೇಕಂತಲೇ ಮಾತಾಡ್ತಿದ್ದೆ. ಅವಳಿಗೆ ಮಾತ್ರ ನನ್ನ ಪ್ರೀತಿ ಒಂದ್ಸಲಕ್ಕೂ ಕಾಣಲಿಲ್ಲ, ಪೆದ್ದು ಹುಡುಗಿ. ಇದೆಲ್ಲ ನೋಡಿದ್ದ ಅಪ್ಪ ಅಮ್ಮ ಕೂಡ ಈ ಹುಡುಗಿನೇ ನಮ್ಮ ಮನೆ ಸೊಸೆ ಅಂತ ಕನಸು ಕಟ್ಟಿದ್ರು. ಅಷ್ಟೊತ್ತಿಗೆ ದಯಾನಂದ್ ಅಂಕಲ್ ಕೂಡ ತೀರೋದ್ರು. ಅವರು ಅವರಿದ್ದ ಮನೆ ಬಿಟ್ಟು ಇವಾಗ ಇರೋ ಮನೆಗೆ ಸೇರಿಕೊಂಡ್ರು. ಆಮೇಲೆ ಅಪ್ಪ ಕೂಡ ಹೆಲ್ಪ್ ಮಾಡೋಕ್ಕೆ ಹೋದಾಗ ಲಕ್ಷ್ಮಿ ಆಂಟಿ ನಮ್ಮ ಮನೆಯವರು ಎಲ್ಲನೂ ಮಾಡಿದ್ದಾರೆ, ನಮಗೇನಾದರೂ ಅವಶ್ಯಕತೆ ಬಂದರೆ ಖಂಡಿತ ಕೇಳ್ತೀನಿ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಓದೋಕ್ಕೆ ಶುರು ಮಾಡಿದ್ಲು ಚಂದುನು. ನನಗೆ ನೋಡಬೇಕು ಅಂದಾಗೆಲ್ಲ ಅವಳು ಕಾಲೇಜ್ ಹತ್ರ ನೋಡ್ತಿದ್ದೆ ಹೋಗಿ. ಇನ್ನೇನು ಫೈನಲ್ ಇಯರ್ ಮುಗಿಯುತ್ತೆ ಅಂತ ತುಂಬ ಖುಷಿಯಿಂದ ಕಾಲನ್ನು ದೂಡ್ತಿದ್ದೆ. ಇನ್ನೇನು 7 ಮಂತ್ ಇತ್ತು ಅವಳ ಎಜುಕೇಷನ್ ಮುಗಿಸೋಕೆ. ಅದೇ ಸಮಯಕ್ಕೆ ನಾನು ಮತ್ತು ಡ್ಯಾಡು ಬಿಸ್ನೆಸ್ ಕೆಲಸದ ಮೇಲೆ ಫಾರಿನ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ದಿನಗಳು ಕಳಿಬೇಕಾಯಿತು. ಸೊ ನಾವು ರಿಟರ್ನ್ ಬಂದಾಗ ಗೊತ್ತಾಗಿದ್ದು ಚಂದುಗೆ ಮದುವೆ ಅಂತ. ನಾನು ಅನ್ಲಕ್ಕಿ, ಅದಕ್ಕೆ ಮದುವೆ ದಿನವೇ ನಾನು ಬಂದಿದ್ದು. ಆದರೂ ಏನಾದರೂ ಹೇಳಿ ಅವಳನ್ನೇ ಮದುವೆ ಆಗಬೇಕು ಅಂತ ಮದುವೆ ಮಂಟಪಕ್ಕೆ ಬಂದಿದ್ವಿ ನಮ್ಮ ಫ್ಯಾಮಿಲಿ ಪೂರ. ಅವರ ಮನೆಯವರಿಗೆ ಹೇಳಬೇಕು ಅಂದ್ಕೊಂಡ್ರೆ ನನ್ನ ಬ್ಯಾಡ್ ಲಕ್, ನಿಮ್ಮ ಡ್ಯಾಡು ನಮ್ಮ ಡ್ಯಾಡ್ ಫ್ರೆಂಡ್ ಅಂತ ಗೊತ್ತಾಯಿತು. ಆದರೂ ಅವ್ರ ಹತ್ರ ರಿಕ್ವೆಸ್ಟ್ ಮಾಡೋಣ ಅಂದ್ಕೊಂಡ್ರು ಅಪ್ಪ. ಆದರೆ ಅವರಿಗೆ ಗೊತ್ತಾಗಿದ್ದು ನಿಮ್ಮಮ್ಮನಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಸೊ ಆಗ ಅಪ್ಪ ಅಲ್ಲೇ ಕೈ ಬಿಟ್ಟರು. ಇವಾಗ ಏನಾದರೂ ಹೇಳಿದ್ರೆ ತೊಂದರೆ ಆಗುತ್ತೆ ಅಂತ ಸುಮ್ಮನೆ ಏನು ಹೇಳಲಿಲ್ಲ. ನಿನಗೆ ಗೊತ್ತಾ ವಿಕಾಸ್, ಅವಳನ್ನ ಎಷ್ಟು ಲವ್ ಮಾಡ್ತಿದ್ದೆ ಅಂತ? ಅವಳನ್ನ ಮದುವೆ ಹೆಣ್ಣಿನ ರೂಪದಲ್ಲಿ ನೋಡಿದಾಗ ನನಗೆ ಹಾರ್ಟ್ ನೋವಾಗ್ತಿತ್ತು. ಅಷ್ಟು ಇಷ್ಟಪಟ್ಟಿದ್ದೆ ಅವಳನ್ನ. ನಾನು ಮೆಚ್ಚಿದ ಹುಡುಗಿ ಬೇರೆಯವರ ಕೈ ಹಿಡಿಯೋದನ್ನು ನೋಡೋಕೆ ನನ್ನ ಹೃದಯಕ್ಕೂ ಆಗಲಿಲ್ಲ ಅನಿಸುತ್ತೆ. ನಾನಲ್ಲೇ ತಲೆ ಸುತ್ತಿ ಬಿದ್ದಿದ್ದೆ ಅಷ್ಟೇ ನೆನಪಿದ್ದಿತ್ತು. ನಾನು ಕಣ್ಬಿಟ್ಟಾಗ ಹಾಸ್ಪಿಟಲ್ನಲ್ಲಿದ್ದೆ. ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಾನು ಮತ್ತೆ ಎಲ್ಲಿ ಚಂದು ನೋಡೋಕ್ಕೆ ಹೋಗ್ತೀನೋ ಅಂತ ಅಪ್ಪ ನನ್ನ ಹತ್ರ ಆ ಹುಡುಗಿಗೆ ಈ ವಿಷಯ ಗೊತ್ತಾಗೋದು ಬೇಡ, ದಯಾನ ನಿಲ್ಲದೆ ಆ ಮನೆಯಲ್ಲಿ ತುಂಬ ನೋವು ಪಟ್ಟಿದ್ದಾರೆ, ಈಗ ಮತ್ತೆ ನಾವು ನೋವು ಕೊಡೋದು ಬೇಡ, ನೀನು ಆ ಹುಡುಗಿನ ಮರೆತು ಬಿಡು ಮಗನೇ ಅಂತ ಪ್ರಾಮಿಸ್ ಮಾಡಿಸ್ಕೊಂಡ್ರು. ಮನಸ್ಸಿಲ್ಲದ ಮನಸ್ಸಲ್ಲಿ ಅವ್ರಿಗೆ ಪ್ರಾಮಿಸ್ ಮಾಡಿದೆ ಎಂದವನು ವಿಕಾಸ್ ಕಡೆ ತಿರುಗಿದಾಗ ಅವನ ಕಣ್ಣಲ್ಲಿ ನೀರಿದ್ದಿದ್ದನ್ನು ನಾನೇ ನೋಡಿದೆ. ಅವನು ನನ್ನ ಬಳಿ ಬಂದು ನಾನು ಲವ್ ಮಾಡೋ ವಿಷಯ ಚಂದುಗೆ ಗೊತ್ತಿಲ್ಲ, ಆದರೆ ಅವಳು ಓದೋದು ಬಿಟ್ಟು ನಿನ್ನೆ ಮದುವೆ ಆಗಿದ್ದು ಅವರಮ್ಮನ ಕೋರಿಕೆ ಮೇರೆಗೆ ಅಷ್ಟೇ ಅಂದ.
ಫೈನಲಿ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅವಳಿಗೆ ಇದೆಲ್ಲ ಗೊತ್ತಾಗಬಾರ್ದು, ಅವಳ ನೆನಪಲ್ಲೇ ಜೀವನ ಕಳೆಯೋಕ್ಕೆ ನಿಮ್ಮ ಪರ್ಮಿಷನ್ ತಗೊಂಡು ಈ ಒಂದು ಫೋಟೋನ ಇಟ್ಕೊಳ್ಳ ಅಂತ ಅವನ ವಾಲೆಟ್ನಲ್ಲಿ ನಮ್ಮ ಮದುವೆ ದಿನದ ಚಂದು ಫೋಟೋನ ತೋರಿಸಿ ಕೇಳ್ದ. ಆ ಕ್ಷಣಕ್ಕೆ ನನಗೆ ಅವನನ್ನು ನೋಡಿ ಸಿಂಪತಿ ತೋರಿಸ್ಬೇಕಾ, ಇಲ್ಲ ನನ್ನ ಹೆಂಡತಿ ಫೋಟೋನ ಇಟ್ಕೊ ಅಂತ ಒಪ್ಕೊಳ್ಳ ಗೊತ್ತಾಗದೆ ಸುಮ್ಮನೆ ಕೂತೆ. ಆಗ ನನಗೆ ಗೊತ್ತಿಲ್ಲದೆ ಅವನಿಗೆ ಬೇಡ, ಅವಳು ನನ್ನವಳು, ಅವಳ ಫೋಟೋ ಆಗಲಿ ಅವಳ ನೆನಪುಗಳಾಗಲಿ ಇಲ್ಲೇ ಈ ಕ್ಷಣನೇ ಬಿಟ್ಬಿಡು ಅಂದೆ. ಅದಕ್ಕೆ ಅವನು ಅದೆಲ್ಲ ಸಾಧ್ಯ ಇಲ್ಲ, ನನ್ನ ಮನಸ್ಸಲ್ಲಿ ಯಾವಾಗಲೂ ಅವಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾಗಿದೆ, ಅದನ್ನು ಅಳಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ, ನೀವು ಬೇಡ ಅಂದರೂ ಅದು ನನ್ನ ಜೊತೆನೇ ಇರುತ್ತೆ ಅಂದು ನನ್ನಿಂದ ನಿಮ್ಮಿಬ್ಬರಿಗೂ ಯಾವ ತೊಂದರೆ ಆಗಲ್ಲ, ಆದರೆ ಅವಳಿಗೆ ಸ್ವಲ್ಪ ನೋವಾದರೂ ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂದ. ಇದೆಲ್ಲ ಕತೆ ಹೇಳಿದ ವಿಕಾಸ್ ಕಣ್ಣಲ್ಲಿ ನೀರಿರುತ್ತೆ. ಅದನ್ನು ನೋಡಿದ ರಾಹುಲ್, ವಿಕಿ, ಇದರಲ್ಲಿ ಚಂದು ತಪ್ಪೇನಿದೆ, ಅವಳಿಗೆ ಇದೆಲ್ಲ ಗೊತ್ತಿಲ್ಲ, ಅದು ಅಲ್ಲದೆ ಆರ್ಯನಿಂದ ನಿಮಗೆ ಯಾವ ತೊಂದರೆನೂ ಆಗಿಲ್ಲ ಅಂದು, ನೋಡು ವಿಕಿ, ಪ್ರೀತಿಸಿದವರು ಯಾರೂ ಅವರನ್ನೇ ಮದುವೆ ಆಗಿಲ್ಲ, ಹಾಗೆ ಯಾರು ಯಾರಿಗೆ ಅಂತ ಹಣೆಲಿ ಬರ್ದಿರ್ತಾನೋ ಹಾಗೆ ನಡೆಯೋದು, ಎಲ್ರಿಗೂ ಎಲ್ಲರ ಪ್ರೀತಿ ಸಿಕ್ಕಿಲ್ಲ ಅಂತ ಗಂಭೀರವಾಗಿ ಹೇಳ್ದ ರಾಹುಲ್. ವಿಕಾಸ್ ಮಾತ್ರ, ಇಲ್ಲ ಕಣೋ, ನೀನೇನೇ ಹೇಳಿದ್ರು ಚಂದು ಆರ್ಯನ್ ಜೊತೆ ಮಾತಾಡೋದು ನನಗಿಷ್ಟ ಇಲ್ಲ, ಈ ವಿಷಯದಿಂದನೇ ನಾನು ಚಂದಿಗೆ ಪನಿಷ್ಮೆಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ದ. ಅದನ್ನು ಕೇಳಿದ ರಾಹುಲ್ ತುಸು ಕನ್ಫ್ಯೂಸ್ನಲ್ಲಿ ಏನೋ ಹೇಳ್ತಿದ್ಯಾ ಅಂದ ಆಶ್ಚರ್ಯವಾಗಿ ಕೇಳುತ್ತಾ. ವಿಕಾಸ್, ಚಂದು ಹೊರಗೆ ಹೋದ್ರೆ ಅಲ್ವಾ ಅಂತ ಅವಳಿಗೆ ಜಾಸ್ತಿ ಕೆಲಸ ಹೇಳ್ತಿದ್ದೆ. ಅವಳು ನೋಡಿದಾಗ ಅವಳು ಆರ್ಯನ್ ಜೊತೆ ಮಾತಾಡಿದ್ದು ನೆನಪಿಸ್ಕೊಂಡಾಗೆಲ್ಲ ಕೋಪದಲ್ಲಿ ತುಂಬ ಬೈತಿದ್ದೆ ಅಂದು ತನ್ನ ಕೈಯಿಂದ ಮುಖ ಮುಚ್ಚಿ ಕೂತ. ರಾಹುಲ್ ಅವ ಮಾತು ಕೇಳಿ ಕೋಪ ಬಂದು, ತೂ ನೀನ ಯಾವಾಗಲೂ ಇಷ್ಟೊಂದು ಕೆಟ್ಟವನಾಗಿದ್ದು, ನಿಂಗಿಂತ ಆ ಆರ್ಯನ್ ಮದುವೆ ಆಗಿದ್ರೆ ಇನ್ನೂ ಸುಖವಾಗಿರ್ತಿದ್ಲು ಅನ್ಸುತ್ತೆ ಆ ಹುಡುಗಿ ಅಂದ. ವಿಕಾಸ್ ಆ ಮಾತು ಕೇಳಿ ಕೋಪದಿಂದ, ಬಾಯ್ ಮುಚ್ಚು ರಾಹುಲ್, ನನ್ನ ಮುಂದೆ ಹೀಗೇಳೋಕೆ ಎಷ್ಟು ಧೈರ್ಯ ಎಂದವನು ಕೋಪದಲ್ಲಿ ರಾಹುಲ್ ಕಾಲರ್ ಹಿಡ್ದ. ಅದಕ್ಕೆ ರಾಹುಲ್, ಹೇ ಸುಮ್ಮನೆ ಬಿಡ, ಉತ್ತರನ್ ಪೌರುಷ ಒಲೆ ಮುಂದೆ ಅನ್ನೋ ಹಾಗೆ ನನ್ನ ಮುಂದೆ ಅಲ್ಲ ಆ ಪಾಪದ ಹುಡುಗಿ ಜೊತೆ ತೋರಿಸ್ತೀಯ ಅಷ್ಟೇ ಅಂದು ವಿಕಾಸ್ ಹಿಡಿದಿದ್ದ ಕಾಲರ್ ಬಿಡಿಸ್ಕೊಂಡ. ನೋಡ್ ವಿಕಿ, ನಾನು ಹೇಳೋದು ಸರಿಯಾಗಿ ಕೇಳು, ನೀನೀಗೆ ನಿನ್ನ ಸ್ಯಾಡಿಸಮ್ನ ತೋರಿಸ್ತಿದ್ರೆ ಚಂದು ನಿನ್ನ ಬಿಟ್ಟು ಹೋಗ್ತಾಳೆ. ಅವಳಿಗೆ ಅಷ್ಟೆಲ್ಲ ಹಿಂಸೆ ಕೊಟ್ಟಿದ್ರು ಪಾಪ ಆ ಹುಡುಗಿ ನಿನ್ನ ಬಗ್ಗೆನೇ ಯೋಚಿಸುತ್ತೆ, ಒಬ್ಬರೇ ಕೋಪದಲ್ಲೇ ಹೋಗಿದ್ದಾರೆ, ಪ್ಲೀಸ್ ಅಣ್ಣ ನೀವು ಅವ್ರ ಹತ್ರ ಹೋಗಿ ಅಂತ ಕಳಿಸಿಲ್ಲ ಗೊತ್ತಾ ಎಂದ ರಾಹುಲ್ ವಿಕಾಸ್ ಮುಖ ನೋಡಿ, ನೀನು ಬಯಸ್ದೆ ಆ ಹುಡುಗಿ ನಿನ್ನ ಜೀವನಕ್ಕೆ ಬಂದಾಗಿದೆ, ಆದರೆ ನೀನು ಬಯಸಿದ್ರು ಅಂತ ಹುಡುಗಿ ಸಿಗ್ತಿರ್ಲಿಲ್ಲ ಕಣೋ, ಯೋಚನೆ ಮಾಡು ಅಂದ.
ಸ್ವಲ್ಪ ಸಮಯ ಸೈಲೆಂಟಾಗಿ ಕೂತ ವಿಕಾಸ್ ಕದಡಿದ ಮನಸ್ಸು ತಿಳಿಯಾದಂತೆ ಅನ್ಸಿ ಈಗ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು, ರಾಹುಲ್ ಮನೆಗೆ ಹೋಗೋಣವಾ ಅಂದ. ಅದನ್ನು ಕೇಳಿದ ರಾಹುಲ್ ಮನಸ್ಸು ಎಲ್ಲ ಸರಿ ಹೋದರೆ ಸರಿ, ಇಲ್ಲಾಂದರೆ ಅನ್ನೋ ಪ್ರಶ್ನೆ ಮನದಲ್ಲೇ ಇತ್ತು. ವಿಕಾಸ್ನ ನೋಡಿ ಸರಿ ಹೋಗೋಣ ನಡಿ ಅಂತ ರಾಹುಲ್ ವಿಕಾಸ್ನ ಕರೆದುಕೊಂಡು ತನ್ನ ಕಾರ್ ಅಲ್ಲೇ ಬಿಟ್ಟು ತನ್ನ ಡ್ರೈವರ್ಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸ್ತೀನಿ, ಕಾರ್ ಮನೆಗೆ ತಗೊಂಡೋಗು ಅಂತ ವಿಕಾಸ್ ಕಾರ್ನ ತಾನೇ ಡ್ರೈವ್ ಮಾಡಿಕೊಂಡು ಹೋಗ್ತಾನೆ ವಿಕಾಸ್ ಮನೆಗೆ. ವಿಕಾಸ್ ಮನಸ್ಸಲ್ಲೇ ಇಷ್ಟು ದಿನ ಇದ್ದ ಗೊಂದಲ ದೂರ ಆಗಿದೆ ಚಂದು, ಇನ್ನು ಯಾವತ್ತೂ ನನಗೆ ನೋವು ಮಾಡಲ್ಲ, it's my promise ಅಂತ ಮನದಲ್ಲಿ ಹೇಳಿ ಬೇಗ ಹೋಗಿ ಅವಳ ಹತ್ರ ಸಾರಿ ಕೇಳಬೇಕು ಅಂತ ಯೋಚಿಸ್ತಾನೆ. ರಾಹುಲ್ ಮನೆ ಮುಂದೆ ಗಾಡಿ ನಿಲ್ಲಿಸ್ತಾ ವಿಕಾಸ್ನ ಕರೆದುಕೊಂಡು ಒಳಗೆ ಹೋಗ್ತಾನೆ. ಅಲ್ಲಿದ್ದ ಎಲ್ಲ ಗ್ಲಾಸ್ ಪೀಸ್ಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ರು ಮಂಜು. ರಾಹುಲ್, ಚಂದು ಮಲಗಿದಾಳ ಮಂಜು ಅಂದ. ಅವನು ಹಾ ಅಣ್ಣ ಮಲಗಿದ್ದಾರೆ ಅಂತ ಅಂದ. ವಿಕಾಸ್ ತನ್ನ ರೂಮ್ಗೆ ನಿಧಾನಕ್ಕೆ ಹೋಗ್ತಾನೆ. ಅಲ್ಲಿ ಚಂದು ಇರಲಿಲ್ಲ. ಚಂದು ಎಲ್ಲಿ ಅಂದಿದ್ದಕ್ಕೆ ಮಂಜು ಆ ರೂಮ್ನಲ್ಲಿ ಇದ್ದಾರೆ ಎಂದು ಇನ್ನೊಂದು ರೂಮ್ ಕಡೆ ಕೈ ತೋರಿಸ್ದ. ಮದುವೆ ಆದ ಹೊಸದ್ರಲ್ಲಿ ಆ ರೂಮ್ನಲ್ಲಿ ಇದ್ದೋಳು ಅಂತ ನಿಧಾನಕ್ಕೆ ಬಾಗಿಲು ತೆಗೆದ. ಅಲ್ಲಿ ಮಂಜು ಹೆಂಡತಿ ಇರ್ತಾಳೆ. ವಿಕಾಸ್ನ ನೋಡಿ ಹೊರಗೆ ಹೋಗ್ತಾಳೆ ಆ ಹೆಂಗಸು. ವಿಕಾಸ್ ನಿಧಾನಕ್ಕೆ ಅವಳ ಹತ್ರ ಹೋಗಿ ನೋಡಿದ್ರೆ ಅವಳು ಯಾವಾಗಲೂ ಮಲಗೋ ಥರ ಬ್ಲಾಂಕೆಟ್ ಫುಲ್ ಕವರ್ ಮಾಡಿಕೊಂಡು ಮಲಗಿರ್ತಾಳೆ. ನಿಧಾನಕ್ಕೆ ಅದನ್ನು ಸರಿಸಿ ಮುಖ ನೋಡಿದಾಗ ಅವಳ ಕೆನ್ನೆ ಮೇಲೆ ಬಿದ್ದಿದ್ದ ಬೆರಳಚ್ಚಿನ ಗುರುತು, ತುಟಿಯಲ್ಲಿ ಗಾಯ, ಇದೆಲ್ಲ ನೋಡಿ ಅವನ ಮನಸ್ಸು ತಪ್ಪು ಮಾಡಿದೆ ಅನಿಸಿತ್ತು. ತುಂಬ ಹತ್ರ ಅವಳ ಪಕ್ಕ ಕುಳಿತು ಅವಳ ಕೈ ಹಿಡಿದು, ಸಾರಿ ಕುಳಿ, ನನ್ನ ಕೋಪದಿಂದ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ಗೊತ್ತು, ಆದರೆ ನೀನು ಒಂದ್ಸಲ ನನ್ನ ಕ್ಷಮಿಸು, ಇನ್ಯಾವತ್ತೂ ನಾನು ನಿನಗೆ ಹರ್ಟ್ ಮಾಡಲ್ಲ ಅಂತ ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದ. ಅವನಿಗೆ ಇವಾಗ ಫೀಲ್ ಆಗ್ತಿತ್ತು ಅವಳ ಕೈ ಸುಡ್ತಿದೆ ಅಂತ. ತಕ್ಷಣ ಅವಳ ಹಣೆಯನ್ನು ಮುಟ್ಟಿ ನೋಡ್ದ. ಅವಳಿಗೆ ಜ್ವರ ಬಂದಿದೆ ಅಂತ ಗೊತ್ತಾಯಿತು. ರಾಹುಲ್ ಅಂತ ಕರೆದ ಆತಂಕದಲ್ಲಿ. ಅದಕ್ಕೆ ರಾಹುಲ್ ಬೇಗ ರೂಮ್ ಒಳಗೆ ಬಂದು ಗಾಬರಿಯಿಂದ ಏನಾಯಿತು ಅಂದ. ಅದಕ್ಕೆ ವಿಕಾಸ್ ಫೀವರ್ ಇದೆ ಕಣೋ ಅಂದ ತುಸು ಗಾಬರಿಯಾಗಿ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.